Rajinikanth ಜೊತೆ ಸಿನಿಮಾ ಮಾಡಿದ್ದೇ ನನ್ನ ತಪ್ಪು, ಖ್ಯಾತ ನಟಿ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಸೂಪರ್ ಸ್ಟಾರ್ ರಜನಿಕಾಂತ್ ಜೊತೆ ಸಿನಿಮಾಗಳಲ್ಲಿ ಒಂದು ಸಣ್ಣ ಪಾತ್ರ ಮಾಡುವ ಅವಕಾಶ ಸಿಕ್ಕರೆ ಸಾಕು, ಅದೇ ದೊಡ್ಡ ಜೀವನದ ಸಾಧನೆ ಎನ್ನುವ ಕಲಾವಿದರು ಬಹಳ. ಆದರೆ ನಟಿಯೊಬ್ಬರು ರಜನಿಕಾಂತ್ ಅವರೊಂದಿಗೆ ಸಿನಿಮಾ ಮಾಡಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಿನಿ ರಂಗದಲ್ಲಿ ಆಲ್ ಟೈಮ್ ಫೇವರೇಟ್ ಆದಂಥ ನಟ ರಜನಿಕಾಂತ್ ತೆಲುಗು ಭಾಷೆಯಲ್ಲಿ ಮಾತ್ರವಲ್ಲ, ಇಡೀ ಭಾರತಾದ್ಯಂತ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಇಷ್ಟು ವರ್ಷಗಳಾದರೂ ಇವರ ಸಿನಿಮಾಗಳಿಗಿರುವ ಕ್ರೇಜ್ ಮಾತ್ರ ಕಡಿಮೆ ಆಗಿಲ್ಲ. ನಟ ರಜನಿಕಾಂತ್ ಸಿನಿಮಾಗಳಲ್ಲಿ ವಿಶಿಷ್ಟವಾದ ಕಥಾಹಂದರ ಮತ್ತು ಪ್ರತಿಭಾನ್ವಿತ ಹೊಸ ಮುಖಗಳ ಪರಿಚಯ ಇರುತ್ತೆ. ರಜನಿಕಾಂತ್ ಸಿನಿಮಾಗಳನ್ನ ಮಾಡೋದಷ್ಟೇ ಅಲ್ಲದೆ ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡೋದ್ರ ಮೂಲಕ ಸಿನಿ ರಂಗಕ್ಕೆ ಅಗಾಧ ಸೇವೆಯನ್ನ ನೀಡುತ್ತಲೇ ಬಂದಿದ್ದಾರೆ. ತಮ್ಮ ಸಿನಿಮಾಗಳಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡೋದ್ರ ಮೂಲಕ ಕಲಾವಿದರಿಗೆ ಸಿನಿ ರಂಗದಲ್ಲಿ ಜೀವನ ಕಟ್ಟಿಕೊಳ್ಳಲು ಸೂಪರ್ ಸ್ಟಾರ್ ಸಹಾಯ ಮಾಡಿದ್ದಾರೆ. ಆದ್ರೆ ಇಲ್ಲೊಬ್ಬ ನಟಿ ರಜನಿಕಾಂತ್ ಸಿನಿಮಾದಲ್ಲಿ ತಾನು ನಟಿಸಿದ್ದೇ ತಪ್ಪು ಎಂದಿದ್ದಾರೆ. ಸ್ಟಾರ್ ನಟನ ಬಗ್ಗೆ ಈ ರೀತಿ ಶಾಕಿಂಗ್ ಹೇಳಿಕೆ ಕೊಟ್ಟ ಈಕೆ ಬೇರೆ ಯಾರೂ ಅಲ್ಲ, ಫೇಮಸ್ ತೆಲುಗು ಚಿತ್ರ ಯಮಗೊಂಡ ಮೂಲಕ ಪರಿಚಯವಾದ ನಟಿ ಮಮತಾ ಮೋಹನ್ ದಾಸ್. ಈ ಸಿನಿಮಾ ಹಿಟ್ಟಾದ್ರೂ ಕೂಡ ಮಮತಾಗೆ ಅಷ್ಟೇನು ಮನ್ನಣೆ ಸಿಗ್ಲಿಲ್ಲ. ಈ ಕಾರಣಕ್ಕೆ ಸಿನಿ ರಂಗದಿಂದ ಕೆಲವು ಕಾಲ ದೂರವಿದ್ದ ನಟಿ ಇತ್ತೀಚೆಗೆ ಮಹಾರಾಜ ಸಿನಿಮಾ ಮೂಲಕ ಮತ್ತೊಮ್ಮೆ ತೆರೆಯ ಮೇಲೆ ಕಾಣಿಸಿಕೊಂಡ್ರು. ಸಂದರ್ಶನ ಒಂದರಲ್ಲಿ ನಟಿ ತಾನು ನಿರ್ವಹಿಸಿದ ಸಿನಿಮಾಗಳಲ್ಲಿ ಕೆಲವು ಫಿಲಂಗಳಲ್ಲಿ ನಟಿಸಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಂತಹ ಸಿನಿಮಾಗಳಲ್ಲಿ ರಜನಿಕಾಂತ್ ಅವರ ಕುಸೇಲನ್ ಚಿತ್ರ ಕೂಡ ಒಂದು. ಮಮತಾ ಈ ಚಿತ್ರದಲ್ಲಿ ಒಂದು ವಿಶೇಷ ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ಇವರ ಹಾಡನ್ನ ಎರಡು ದಿನ ಶೂಟಿಂಗ್ ಮಾಡಿದ್ದಾರೆ. ಆದ್ರೆ ಈ ಸಿನಿಮಾದ ಎಡಿಟಿಂಗ್ನಲ್ಲಿ ಅವರ ಪಾತ್ರದ ಸಂಪೂರ್ಣ ಭಾಗವನ್ನ ತೆಗೆದುಹಾಕಿ ಕೆಲವು ಸೆಕೆಂಡ್ಗಳು ಮಾತ್ರ ಹಾಕಲಾಗಿದೆ. ಇದರಿಂದ ನಟಿಗೆ ಬಹಳ ಅಸಮಾಧಾನವಾಯಿತು ಅಂತ ಹೇಳ್ಕೊಂಡಿದ್ದಾರೆ.